ಅಯೋಧ್ಯೆಡ್ ಶ್ರೀರಾಮ ದೇವೆರೆನ ಪ್ರಾಣ ಪ್ರತಿಷ್ಠಾಪನೆ ಬೊಕ್ಕ 48 ದಿನೊತ್ತ ಮಂಡಲ ಉತ್ಸವನು ವೈಭವಡ್ ನೆರವೇರಿಸಾದ್ ಪೇಜಾವರ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮಿಲು ಊರುಗು ಪಿರಬತ್ತೆರ್. ಕುಡ್ಲದ ವಿಮಾನ ನಿಲ್ದಾಣೊಡು ಸ್ವಾಮಿಲೆನ್ ಶಾಸಕೆರ್ ವೇದವ್ಯಾಸ್ ಕಾಮತ್ ಬೊಕ್ಕ ವಿಶ್ವ ಹಿಂದೂ ಪರಿಷತ್ದ ಮುಖಂಡೆರ್ ಎದುಕೊಂಡೆರ್. ಶ್ರೀರಾಮನ ಸೇವೆ ಮಲ್ತಿನ ಮಾಮಲ್ಲ ಸುಯೋಗ, ಶ್ರೀರಾಮನ ನೆಲಟ್ ಮಲ್ತಿನ ಸೇವೆ ಕೃಷ್ಣಗ್ ಸಮರ್ಪಣೆ, ಕೃಷ್ಣೈಕ್ಯರಾಯಿನ ವಿಶ್ವೇಶ ತೀರ್ಥ ಸ್ವಾಮಿಲು ಈ ಭಾಗ್ಯನ ನಮಕ್ ಕರುಣಿಸಾದೆರ್ ಪಂದ್ ಪಂಡೆರ್.
ಬದುಕಿನಲ್ಲಿ ಇದೊಂದು ದೊಡ್ಡ ಸುಯೋಗ. ನಮ್ಮ ಗುರುಗಳು ಮಾಡಿರುವ ಸೇವೆ ಎಷ್ಟು ಅನ್ನೋದು ನಮಗೆ ಇವತ್ತು ಇದರಿಂದ ಅರ್ಥ ಆಗ್ತಾ ಇದೆ. ಅಂತಹ ದೊಡ್ಡ ಭಾಗ್ಯವನ್ನು ನಮ್ಮ ಗುರುಗಳು ಕರುಣಿಸಿದ್ದಾರೆ. ಆ ಸೇವೆಯನ್ನು ಮಾಡಿ ಇವತ್ತು ರಾಮಚಂದ್ರನ ಸ್ಥಾನದಲ್ಲಿ ಮಾಡಿರುವ ಆ ಎಲ್ಲ ಸೇವೆಯನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡಲಿಕ್ಕೆ, ಕೃಷ್ಣಾರ್ಪಣ ವಸ್ತುವನ್ನು ಸಮರ್ಪಣೆ ಮಾಡಲಿಕ್ಕೆ ಇವತ್ತು ನಾವು ಕೃಷ್ಣನ ನಾಡಿಗೆ ಕಾಲಿಡ್ತಾ ಇದ್ದೇವೆ.
ಯಾಕಂದ್ರೆ 48 ಈಗ ಪ್ರಾಣ ಪ್ರತಿಷ್ಠೆ ಆದ ನಂತರನೂ ಅಲ್ಲೇ ಇದ್ದೀರಿ, ಅಲ್ಲೇ ಒಂದು ಪೂಜೆ ಮಾಡಿದಿರಿ, ಪೂಜೆ ಪುರಸ್ಕಾರ ಮಾಡಿ ಕರ್ನಾಟಕದಿಂದ ಬಂದ ಪ್ರತಿಯೊಬ್ಬರಿಗೂ ಇದು ಮಾಡಿದ್ರು. ಅದೊಂದು ಆ ಅನುಭವ ಹೇಗೆ?
ಒಮ್ಮೆ ಅನಿಸುತ್ತೆ ತುಂಬ ದೂರದ ನಾವು ಉತ್ತರ ಪ್ರದೇಶದಲ್ಲಿ ಇದ್ದೇವೆ ಅಂತ ಹೇಳಿಕೊಂಡು, ಆದರೆ ಅಂತಹ ಉತ್ತರ ಪ್ರದೇಶದಲ್ಲಿ ಕೂಡ ಒಂದು ರಾಮನ ಸಾನ್ನಿಧ್ಯ, ಒಂದು ಎಲ್ಲ ರಾಮಭಕ್ತರ ಸಾನ್ನಿಧ್ಯ, ಜೊತೆಗೆ ಅದಕ್ಕಿಂತ ಮಿಗಿಲಾಗಿ ನಮ್ಮ ದಕ್ಷಿಣ ಭಾರತದಿಂದ ಎಲ್ಲ ರಾಜ್ಯಗಳಿಂದಲೂ, ಅದರಲ್ಲೂ ವಿಶೇಷವಾಗಿ ನಮ್ಮ ಉಡುಪಿ mangalore ಕಡೆಯಿಂದ ನಿರಂತರವಾಗಿ ಅನೇಕ ಭಕ್ತರು ಬಂದು ಹೋಗ್ತಾ ಇದ್ದರು. ಆದ್ದರಿಂದಾಗಿ ಎಲ್ಲೋ ಇದ್ದೇವೆ ಅಂತ ಅನ್ನಿಸ್ತಾ ಇರಲಿಲ್ಲ. ವಸುಧೈವ ಕುಟುಂಬಕಂ ಅನ್ನುವಂತಹ ಆ ಪ್ರಾಚೀನರ ಉಕ್ತಿ ಏನಿದೆ ಅದು ರಾಮನ ಸನ್ನಿಧಾನದಲ್ಲಿ ನಮಗದರ ಸಾಕ್ಷಾತ್ಕಾರ ಆಗಿದೆ.
ಈಗ ದೇವಸ್ಥಾನ ಎಲ್ಲ ನಿರ್ಮಾಣ ಆಗ್ಲಿಕ್ಕೆ ಮತ್ತೆ ಎಷ್ಟು ಕಾಲಾವಕಾಶ ಬೇಕು?
ಇನ್ನೂ ಇಷ್ಟೇ ಸಮಯ ಬೇಕು, ಒಂದು 2 ವರ್ಷ ಆದರೂ ಬೇಕು. ಕೆಲಸ ಆಗಲೇ ಪುನಃ ಪ್ರಾರಂಭ ಆಗಿದೆ, ಕೆಲಸ ನಡೀತಾ ಇದೆ.
ಈಗ ಚುನಾವಣೆ ಘೋಷಣೆ ಆಗಿದೆ, ಏನು ಇದು ಕರೆ ನೀಡ್ತೀರಿ?
ಮೋದಿಜಿಯವರ ಕಾಲದಲ್ಲಿ ಇವತ್ತು ನಾವು ಇಂತಹ ಬೆಳವಣಿಗೆಯನ್ನು ಕಾಣ್ತಾ ಇದ್ದೇವೆ. ಅದು ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಇನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ನೆಲೆಯಲ್ಲಿ ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಅಂತಹ ಸರ್ಕಾರ ನಮಗೆ ಮತ್ತೆ ಪುನಃ ಬೇಕು.
ಸೈಡ್ ಬಲ್ಲ, ಸೈಡ್ ಬಲ್ಲ ಸರ್, ಸೈಡ್ ಬಲ್ಲೆ, ಸೈಡ್ ಬಲ್ಲೆ, ಸೈಡ್ ಬಲ್ಲೆ.
ಇಲ್ಲೊಮ್ಮೆ ಸ್ಪ್ರೆಡ್ ಆಗಿ ನಿಲ್ಲು.
ಹೀಗೆ ಬನ್ನಿ, ಹೀಗೆ ಬನ್ನಿ, ಅದು ಪೂರ ಬನ್ನಿ.
ಸೈಡ್ ಬಲ್ಲೆ, ಸೈಡ್ ಬಲ್ಲೆ ಸರ್.
ಎಲ್ಲ ಸ್ಪ್ರೆಡ್ ಆಗಿ,
ಎಲ್ಲ ಸ್ಪ್ರೆಡ್ ಆಗಿ, ಎಲ್ಲರಿಗೂ
ಒಂಚೂರು ಅಂಚೆ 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 ಬಿಟ್ಟದು.
ಅಲ್ಲಿವರೆಗೂ ಹೋಗಿ, ಕಡೆವರೆಗೂ ಸ್ವಲ್ಪ ಹಿಂದೆ
ವಿಶ್ವಪ್ರಸನ್ನ ಸ್ವಾಮೀಜಿ ಕಿ.
ಹಿಂದೆ ಹೋಗಿ, ಹಿಂದೆ ಹೋಗಿ.
ಹೀಗೆ
ಹಾ.
ನನ್ನ ಪಿರೋಡ್ದ
ಸ್ವಲ್ಪ ಹಿಂದೆ ಹೋಗಿ.
ಫೋಟೋ ದೆಪ್ಪುನ ಒಂಚೂರು ಪಿರೋಡ್ ದೆಪ್ಪುನೆ ಪೂರ ಎಲ್ಲ ಬರೋದು.
ಟ್ರೈಪಾಡ್ ಗಲ್ಲೆ ದಿನೇಶ್, ಟ್ರೈಪಾಡ್ ಗಲ್ಲೆ. ಒಂದು ನಿಮಿಷ, ಒಂದು ನಿಮಿಷ.
ರಾಹುಲ್, ರಾಹುಲ್.
ಓಕೆ.